Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸೋಲು ಕಣ್ಮುಂದೆ ಇದ್ದರೆ ಗೆಲುವು ಬೆನ್ನ ಹಿಂದೆ ಇದ್ದೇ ಇರುತ್ತದೆ. ಗೆಲ್ಲೋ ತಾಳ್ಮೆ ನಮಗೆ ಇರಬೇಕಷ್ಟೆ. ತಾಳ್ಮೆ ಇಟ್ಕೊಂಡ್ರೆ ಸೋತ್ಬಿಟ್ನಲ್ಲಪ್ಪ ಅಂದ್ಕೊಂಡ್ರೆ ಆಗಲ್ಲ, ಗೆದ್ದೇ ಗೆದ್ದಿತೀವಿ, ಗೊತ್ತಾಯ್ತಾ? ಸೋತೋನು ಗೆದಿಲೇಬೇಕು ಇನ್ನೊಂದ್ಸರಿ. ಅದಕ್ಕೆ ತಾಳ್ಮೆ ಬೇಕು, ಗೊತ್ತಾಯ್ತು? ತಾಳ್ಮೆ ಇಟ್ಕೊಂಡು ನಾವು ಮಾಡಬೇಕೇ ಹೊರತು ತಾಳ್ಮೆ ಕಳ್ಕೋಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಹಾಭಾರತಕ್ಕೂ ಏಕಾದಶಿ ಉಪವಾಸಕ್ಕೂ ಏನು ಸಂಬಂಧ? ಏಕಾದಶಿಗೆ ಅನ್ನ ತಿನ್ನಬಾರದೆಂದು ಏಕೆ ಹೇಳುತ್ತಾರೆ? ಏಕಾದಶಿ ವ್ರತ ಪಾಲಿಸುವವರು ಆ ದಿನ ಉಪವಾಸ ಇರುತ್ತಾರೆ. ಉಪವಾಸ ಇರಲು ಸಾಧ್ಯವಾಗದಿದ್ದರೆ ಆ ದಿನ ಅನ್ನದ ಆಹಾರವನ್ನಂತಲ್ಲೂ, ಗೊತ್ತಾಯ್ತಾ, ಅನ್ನ ತಿನ್ನಬಾರ್ದು, ಆದರೆ ಬೇರೆ ತಿಂಡಿ ಸೇವಿಸ್ತಾರೆ. ಉಪವಾಸ ಇರಲು ಸಾಧ್ಯವಾಗದಿದ್ದರೆ ಆ ದಿನ ಅನ್ನದ ಆಹಾರವನ್ನಂತೂ ಸೇವಿಸುವುದಿಲ್ಲ. ರವೆ, ಗೋಧಿ, ಸಾಬುದಾನದಿಂದ ಮಾಡಿದ ಪದಾರ್ಥಗಳು, ಹಣ್ಣುಗಳು ಇವುಗಳನ್ನು ತಿನ್ನುತ್ತಾರೆ. ಏಕಾದಶಿ ದಿನ ಅನ್ನ ಏಕೆ ತಿನ್ನಬಾರದು? ಇದರ ಹಿಂದಿರುವ ಧಾರ್ಮಿಕ ಕಾರಣಗಳೇನು? ಏಕಾದಶಿಯಂದು ಅನ್ನ ತಿನ್ನದಿದ್ದರೆ ದೊರೆಯುವ ಪ್ರಯೋಜನಗಳೇನು? ಇದರ ಹಿಂದಿರುವ ವೈಜ್ಞಾನಿಕ ಕಾರಣಗಳೇನು ಎಂಬುದರ ಬಗ್ಗೆ ತಿಳಿಯೋಣ. ಏಕಾದಶಿ ದಿನ ಅಕ್ಕಿ ಪದಾರ್ಥಗಳನ್ನು ಬಳಸಲ್ಲ. ಏಕಾದಶಿ ದಿನ ಅಕ್ಕಿ ಪದಾರ್ಥಗಳನ್ನು ಬಳಸಲ್ಲ. ಏಕಾದಶಿ ದಿನ ಅಕ್ಕಿಯಿಂದ ಮಾಡಿದ ಪದಾರ್ಥಗಳನ್ನು ತಿನ್ನುವುದು, ಅದರಿಂದ ಮಾಡಿದ ಆಹಾರ ವಸ್ತುಗಳನ್ನು ನೈವೇದ್ಯವಾಗಿ ಇಡುವುದು ಮಾಡಬಾರದು. ಏಕೆಂದರೆ ಈ ದಿನ ಅನ್ನವನ್ನು ತಿಂದರೆ ಹುಳುವನ್ನು ತಿಂದಿದ್ದಕ್ಕೆ ಸಮ ಎಂದು ಪರಿಗಣಿಸಲಾಗಿದೆ. ಇನ್ನು ಅನ್ನ ಏಕೆ ತಿನ್ನಬಾರದು ಎಂಬುದಕ್ಕೆ ಪೌರಾಣಿಕ ಕತೆ ಹೇಳಿದರೆ ಇದೆ. ಮಹಾಭಾರತದಲ್ಲಿ ಒಂದು ಕಥೆ ಇದೆ. ಶಕ್ತಿ ಮಾತೆಯ ಕ್ರೋಧದಿಂದ ಬಚಾವಾಗಲು ಮಹರ್ಷಿ ಮೇಧರು ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅದರ ಅಂಶವು ಭೂಮಿಯಲ್ಲಿ ಲೀನವಾಗಿ ಋಷಿ ಮೇಧರು ಶರೀರ ತ್ಯಾಗ ಮಾಡಿದ ದಿನ ಏಕಾದಶಿ ದಿನವಾಗಿತ್ತು. ಆದ್ದರಿಂದ ಏಕಾದಶಿ ಎಂದು ಅಕ್ಕಿಯಿಂದ ಮಾಡಿದ ಪದಾರ್ಥ ಅಥವಾ ಅನ್ನವನ್ನು ತಿನ್ನಬಾರದು. ಈ ದಿನ ಅನ್ನ ತಿಂದರೆ ಮಹರ್ಷಿ ವೇದರ ಮಾಂಸ ತಿಂದಂತಾಗುವುದು ಎಂದು ಈ ದಿನ ಅನ್ನವರ್ಜಿತ ಎಂದು ಹೇಳಲಾಗಿದೆ. ಚಂದ್ರ ಜಲರಾಶಿಯ ಗ್ರಹವಾಗಿದೆ. ಚಂದ್ರನು ಏಕಾದಶಿ ತಿಥಿಯಂದು ನೀರನ್ನು ಹೆಚ್ಚು ಆಕರ್ಷಿಸುತ್ತಾನೆ. ಇದರ ಅರ್ಥ ಏಕಾದಶಿ ದಿನ ನೀರನ್ನು ಹೆಚ್ಚು ಸೆಳೆಯುವ ಪ್ರಯತ್ನ ಮಾಡುತ್ತದೆ. ಜಲ, ರಸ, ಭಾವನೆಯ ಚಂದ್ರನ ತತ್ವಗಳಾಗಿವೆ. ಜಲತತ್ವ ದೇಹದಲ್ಲಿ ಹೆಚ್ಚಾದರೆ ವ್ರತ ಮಾಡಲು ಏಕಾಗ್ರತೆ ಮೂಡುವುದಿಲ್ಲ. ಏಕಾದಶಿಯಂದು ದೇಹದಲ್ಲಿ ನೀರಿನಂಶ ಎಷ್ಟು ಕಡಿಮೆ ಇರುತ್ತದೋ ಅಷ್ಟು ಒಳ್ಳೆಯದು. ಏಕಾದಶಿಯಂದು ಉಪವಾಸ ಮಾಡದವರು ಸಾತ್ವಿಕ ಆಹಾರ ಸೇವಿಸಬೇಕು. ಸಾತ್ವಿಕ ಆಹಾರ ಎಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಮೊಟ್ಟೆ, ಮಾಂಸ ಸೇವನೆ ಮಾಡದಿರುವುದು. ಈ ದಿನ ಹಣ್ಣುಗಳನ್ನು ತಿನ್ನಬಹುದು. ಇನ್ನು ಉಪವಾಸ ಮಾಡುವವರು ಪಾರಣೆ ಸಮಯ ನೋಡಿ ಸೇವಿಸಬೇಕು. ಸಾಮಾನ್ಯವಾಗಿ ಸೂರ್ಯಾಸ್ತದ ಬಳಿಕ ಉಪವಾಸ ಮುರಿಯುವುದು ಒಳ್ಳೆಯದು. ಏಕಾದಶಿ ಉಪವಾಸ ಆರೋಗ್ಯಕ್ಕೂ ಒಳ್ಳೆಯದು. ವೈಜ್ಞಾನಿಕ ನೋಡುವುದಾದರೆ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಆರೋಗ್ಯ ಕೂಡ ವೃದ್ಧಿಯಾಗುವುದು. ವ್ಯಕ್ತಿಯು ಉಪವಾಸ ಮಾಡಿದಾಗ ಜೀರ್ಣಾಂಗ ಶ್ರಮವು ಕಡಿಮೆಯಾಗಿ ಜೀರ್ಣಗಳು ಬಲಿಷ್ಠಗೊಂಡು ದೇಹದಲ್ಲಿ ಉತ್ಪತ್ತಿಯಾದ ಕಲ್ಮಶಗಳನ್ನು ಹೊರಹಾಕತ್ತೆ.
ರೋಗ ಶಮನಕ್ಕೆ ಸಹಕರಿಸುತ್ತೆ. ಮನುಷ್ಯನ ಆರೋಗ್ಯಕ್ಕೆ ಹಿತಕ್ಕಾಗಿ ಈ ರೀತಿಯ ಉಪವಾಸ ಒಳ್ಳೆಯದು ಅಂತ ಹೇಳಿದರೆ. ಅಲ್ಲದೆ ಈ ದಿನ ದೇವರ ಧ್ಯಾನ ಕೂಡ ಮಾಡುವುದರಿಂದ ಮಾನಸಿಕ ಆರೋಗ್ಯ ಕೂಡ ನಮಗೆ ವೃದ್ಧಿ ಆಗತ್ತೆ ಅಂತ ಹಿಂದ್ಲೋರು ಅದರಿಂದಲೇ ಎಲ್ಲರೂ ಮಾಡ್ಕೊಂಬಂದಿದ್ದಾರೆ. ಯಾವುದೇ ಮಾಡಲಿ ಹಿಂದ್ಲೋರು, ಅದು ಕೆಟ್ಟದ್ದಕ್ಕೆ ಮಾಡಿಲ್ಲ ಅವರು. ಅವರು ಮಾಡಿರೋದೆಲ್ಲ ಒಳ್ಳೆಯದಕ್ಕೆ. ನಾವೇನು ಮಾಡ್ತೀವಿ? ನಿಮ್ಮದೆಲ್ಲ ಬೂಟಾಟಿಕೆ ನೀವು ಮಾಡ್ತಾ ಇರೋದು. ನೀವೆಲ್ಲ ಯಾಕಿರಬೇಕು ಉಪವಾಸ ಅಂತೀವಿ, ಗೊತ್ತಾಯ್ತಾ? ಉಪವಾಸ ಯಾಕಿರಬೇಕು ಅಂತ ಅವರು ನಮ್ಮ ಒಂದು ಒಳ್ಳೆಯದಕ್ಕೆ ಹೇಳಿದರೆ ಬಿಟ್ಟರೆ ಕೆಟ್ಟದ್ದಕ್ಕೆ. ಅದಕ್ಕೆ ಒಂದು ದಿನ ಗೊತ್ತು ಮಾಡಿದರೆ, ಏಕಾದಶಿ ಅಂತ ಅದಕ್ಕೆ ಒಂದು ದಿನ ಗೊತ್ತು ಮಾಡಿದ್ದಾರೆ, ಗೊತ್ತಾಯ್ತಾ? ಅದರಿಂದ ಯಾವುದೇ ಮಾಡಿದ್ರು ಒಳ್ಳೆಯದನ್ನ ಇದ್ರ ಬಗ್ಗೆ ನಾವು ತಿಳ್ಕೊಂಡು ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 22/5/2025ನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ವಸಂತರು, ಕೃಷ್ಣಪಕ್ಷ, ತಿಥಿ ದಶಮಿ ರಾತ್ರಿ 8:31, ನಕ್ಷತ್ರ ಪೂರ್ವಭಾದ್ರ ಹಗಲು 1:37, ಮಳೆ ಕೃತಿಕ 4ನೇ ಪಾದ. ರಾಹುಕಾಲ 1:55ರಿಂದ 3:31 ತನಕ ಇದೆ. ಗುಳಿಕ ಕಾಲ 9:08ರಿಂದ 10:44 ತನಕ ಇದೆ. ಯಮಗಂಡ ಕಾಲ 5:57ರಿಂದ 7:32 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ರೂ ದೇವರು ನಿಮಗೆ ಒಳ್ಳೇದು ಮಾಡಲಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.